Malur CM ಕಾರ್ಯಕ್ರಮ ಮುಂದೂಡಿಕೆ, ಹೊಸೂರು ರಸ್ತೆ ಗುಂಡಿ ಮುಚ್ಚಲು 1.5 ಕೋಟಿ ಬಿಡುಗಡೆ. ಈ ತಿಂಗಳ 31ರಂದು ನಿಗದಿಯಾಗಿದ್ದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ತಾಲೂಕು ವಿವಿಧ ಅಭಿವೃದ್ಧಿ ಯೋಜನೆಗಳ ಚಾಲನೆ ಕಾರ್ಯಕ್ರಮವನ್ನು ಮುಂದೂಡಲಾಗಿದೆ ಎಂದು ಶಾಸಕ ಕೆವೈ ನಂಜೇಗೌಡರು ತಿಳಿಸಿದ್ದಾರೆ. ಸೋಮವಾರ ನಗರದ 19ನೇ ವಾರ್ಡ್ನ ಶ್ರೀ ಪಟಾಲಮ್ಮ ದೇವಾಲಯ ಸಮಿತಿ ಅಮೃತ್ 2.0 ಯೋಜನೆ ಅಡಿ ಮಾಲೂರು ನಗರಕ್ಕೆ ಕುಡಿಯುವ ನೀರು ಕಲ್ಪಿಸುವ ಯೋಜನೆಗೆ ಗುದ್ದಲಿ ಪೂಜೆ ನೆರವೇರಿಸಿದ ನಂತರ ಅವರು ಮಾತನಾಡಿದರು. ಯರಗೋಲ್ ನೀರನ್ನ ನಗರದ 31 ವಾರ್ಡ್ಗಳಿಗೆ ಪೂರೈಸುವ ಯೋಜನೆ ಪ್ರಗತಿಯಲ್ಲಿದೆ. ಈಗಾಗಲೇ ತಾಲೂಕಿನಲ್ಲಿ ಸುಮಾರು 2.5 ಕೋಟಿ ರೂಪಾಯಿ ಅನುದಾನದ ಅಭಿವೃದ್ಧಿ ಕಾಮಗಾರಿಗಳು ನಡೆಯುತ್ತಿವೆ ಎಂದು ಅವರು ವಿವರಿಸಿದರು. ಒಟ್ಟು 37.57 ಕೋಟಿ ರೂಪಾಯಿ ಮೌಲ್ಯದ ಕಾಮಗಾರಿಗಳು ವೇಗವಾಗಿ ಹಾಗೂ ಗುಣಮಟ್ಟದಲ್ಲಿ ಪೂರ್ಣಗೊಳ್ಳುವಂತೆ ಸೂಚಿಸಲಾಗಿದೆ. ಟೀಕೆ ಮಾಡುವವರಿಗೆ ಅಭಿವೃದ್ಧಿ ಕಾರ್ಯಗಳ ಮೂಲಕವೇ ಉತ್ತರ ನೀಡುತ್ತೇವೆ ಎಂದು ನಂಜೇಗೌಡರು ಹೇಳಿದರು. ಕಾರ್ಯಕ್ರಮದಲ್ಲಿ ನಗರಸಭೆ ಅಧ್ಯಕ್ಷೆ ವಿಜಯಲಕ್ಷ್ಮಿ, ತಾಯಿ ಸಮಿತಿ ಅಧ್ಯಕ್ಷ ರಾಜಪ್ಪ, ಪುರಸಭೆ ಸದಸ್ಯರು ಭಾರತಮ್ಮ, ಶಂಕರಪ್ಪ, ಮುನಿರಾಜು, ಮುರಳೀಧರ್, ನಾಮಿನಿ ಸದಸ್ಯ ಸುರೇಶ್, ರಂಗಪ್ಪ ಹಾಗೂ ನಗರಸಭೆ ಆಯುಕ್ತ ಮುಂತಾದವರು ಉಪಸ್ಥಿತರಿದ್ದರು.
ಕ್ಲಿಯರ್ ಮಾಡಿಸ್ಕೊಟ್ಟಿದ್ದೀನಿ. ಏನಕ್ಕೆ ಪ್ಯಾಚಸ್ ಹಾಕೋದು ಯಾವುದು ಹೊಸೂರು ಮತ್ತೆ ಮಾಲೂರು ಟೌನ್ ಮುಖ್ಯ ರಸ್ತೆ ಕೂಡ ಮಳೆ ಕಡಿಮೆ ಆಗಿದ ತಕ್ಷಣ ಎಲ್ಲೆಲ್ಲಿ ಗುಳಿ ಮುಚ್ಚೋದು ಅದನ್ನು ಕೂಡ ಈಗ ಹಾಕಕ್ಕೆ ಈಗಾಗಲೇ ಕಾಂಟ್ರಾಕ್ಟ್ ಮಾತಾಡಿ ನಮ್ಮ ಅಧಿಕಾರಿಗಳು ನಾವು ಕರೆದು ಮಾತಾಡಿದ್ವಿ. ಮಳೆ ಸ್ವಲ್ಪ ಕಡಿಮೆ ಆಗಿದ ತಕ್ಷಣ ಇದು ಆಗೋ ಜೊತೆಗೆ ವಿಶೇಷ ಮಾಲೂರು ತಾಲೂಕು ಡೆವಲಪ್ಮೆಂಟ್ ಆಗ್ತಾ ಇದೆ. ಇವೆಲ್ಲ ಆದ್ಮೇಲೆ ನಗರಸಭೆ ಎಲೆಕ್ಷನ್ ಕೂಡ ಬರ್ತದೆ. ಕಷ್ಟಪಟ್ಟು ನಗರಸಭೆ ಮಾಡಿದ್ವಿ, ಡೆವಲಪ್ಮೆಂಟ್ಸ್ ಮಾಡ್ತಾ ಇದ್ವಿ. ಏನು ಪುರಸಭೆ ಅಂತಿತ್ತು, ಮತ್ತೆ ನಗರಸಭೆ ಅಂತ ಆಯ್ತು. ಪುರಸಭೆ ಅಂತ ಏನು ಆಡಳಿತ ಮಂಡಳಿ ಇತ್ತು, ಇವತ್ತು ನಗರಸಭೆಯಲ್ಲಿ ಅವರೇ ಇದ್ದಾರೆ. ತುಂಬಾ ಡೆವಲಪ್ಮೆಂಟ್ಸ್ ಬಗ್ಗೆ ಸಭೆಗಳಲ್ಲಿ ಪಕ್ಷಾತೀತವಾಗಿ ತೀರ್ಮಾನ ತಗೊಂಡಿದ್ವಿ. ಯಾವುದು ತೀರ್ಮಾನ ತಗೊಂಡಂತ ಸಂದರ್ಭದಲ್ಲಿ ಪಕ್ಷ ಭೇದ ಬಿಟ್ಟು ಒಮ್ಮತದ ತೀರ್ಮಾನ ತಗೊಂಡು ಡೆವಲಪ್ಮೆಂಟ್ ಮಾಡ್ತಾ ಇದ್ವಿ ನಾವು. ಇವತ್ತು ಬಸ್ ಸ್ಟ್ಯಾಂಡು ಕೂಡ ಅಷ್ಟೇ, ಬಸ್ ಸ್ಟ್ಯಾಂಡಿಗೆ ಬದಲಿ ಜಾಗವನ್ನು ನೋಡಿದ್ವಿ. ಆದಷ್ಟು ಬೇಗನೆ ಅದು ಶಿಫ್ಟ್ ಮಾಡಬೇಕು ಅಂತೇಳಿ ಕೆಲಸ ಕೂಡ ಪ್ರಾರಂಭ ಆಗ್ತದೆ. ಸುಮಾರು ಯೋಜನೆಗಳನ್ನು ತಗೊಂತಾ ಇದ್ದೀವಿ. ನನ್ನ ಕಾಂಟ್ರಾಕ್ಟರ್ ಒಂದು ಹೇಳೋದೇನೆಂದ್ರೆ ಫಾಸ್ಟ್ ಮಾಡ್ಬೇಕು. ಯಾರು ಕಾಂಟ್ರಾಕ್ಟರ್?
ಕರೆ ಕರೆ ಕಾಂಟ್ರಾಕ್ಟ್.
ಕಾಂಟ್ರಾಕ್ಟರ್ ಯಾರು ಎಲ್ಲಿದ್ದೀರಿ? ಕಾಂಟ್ರಾಕ್ಟರ್ಗೆ ಸ್ವಲ್ಪ ಫಾಸ್ಟ್ ಆಗಿ ಏನಪ್ಪಾ, ಎಷ್ಟು ದಿನ ಬೇಕಾಗ್ತದೆ ನಿನಗೆ?
ಇನ್ನು 6 ತಿಂಗಳು.
6 ತಿಂಗಳ ಒಳಗಡೆ. ಈಗ ಮುಖ್ಯವಾಗಿ ನೀವು ಮಾಡ್ಬೇಕಾಗಿರೋದು ಏನಂದ್ರೆ, ನಾವು ಯಾವ್ಯಾವ ರಸ್ತೆನ ಪ್ರಾರಂಭ ಮಾಡ್ತಾ ಇದ್ವಿ, 22-3 ಕಿಲೋಮೀಟರ್ ರಸ್ತೆಗಳು ಮಾಡ್ತಾ ಇದೀವಲ್ಲ, ಆ ರಸ್ತೆಗಳನ್ನ ಫಸ್ಟ್ ಕವರ್ ಮಾಡ್ಬೇಕು.
ಆಯ್ತು.
ಯಾಕಂದ್ರೆ ಮತ್ತೆ ರಸ್ತೆ ಮಾಡಿದ್ಮೇಲೆ ಮತ್ತೆ ಒಡೆಯಂತ ಕೆಲಸ ಆಗ್ಬಾರ್ದು. ನಮ್ಮ ಇಂಜಿನಿಯರ್ಸ್ ಇರ್ತಾರೆ, ಯಾವ್ಯಾವ ರಸ್ತೆ ಮೊದಲು ಪ್ರಾರಂಭ ಮಾಡಬೇಕು ಅವರು ತೋರ್ತಾರೆ, ಯಾವ ರಸ್ತೆಗಳು ತಗೊಂಡಿದ್ವಿ ಅಂತ. ನಾವೇನು 22 ಕಿಲೋಮೀಟರ್ ಮಾಲೂರು ಟೌನ್ ಅಲ್ಲಿ ಮಾಡ್ತಾ ಇದ್ವಿ, ಆ ರಸ್ತೆಗಳ ಪೈಪ್ ಲೈನ್ ಫಸ್ಟ್ ಮುಗಿಬೇಕು.
ನನ್ನ ಪ್ರಕಾರ ಇನ್ನೊಂದು ತಿಂಗಳ ಒಳಗಡೆ ವರ್ಕ್ ಸ್ಟಾರ್ಟ್ ಆಗ್ತದೆ. 15ರಿಂದ 20 ದಿವಸ ಒಳಗೆ ಟೆಂಡರ್ ಫೈನಲ್ ಆಗ್ತದೆ. ಏನು ರೀಟೆಂಡರ್ಗೆ ಹೋಗಿದೆ, ಅದು ಆಗುತ್ತಲ್ಲ. ಒಂದು ತಿಂಗಳ ಒಳಗಡೆ ಕೆಲಸ ಪ್ರಾರಂಭ ಆಗ್ತದೆ. ಅಷ್ಟು ಒಳಗಡೆ ನೀವು ನಾವು ಯಾವ ರಸ್ತೆಗಳನ್ನ ಮಾಡಬೇಕು ಅಂದ್ಕೊಂಡಿದ್ವೋ ಅದನ್ನೇ ಪೈಪ್ ಲೈನನ್ನು ಕ್ಲಿಯರ್ ಮಾಡಿಕೊಡ್ಬೇಕು, ಮಾಡಿಕೊಡು.
ಓಕೆ.
ಒಳ್ಳೆ ಕಾಂಟ್ರಾಕ್ಟರ್ ಇದ್ದಾರೆ, ಫಾಸ್ಟಾಗಿ ಕೆಲಸ ಮಾಡ್ತೀನಿ ಅಂತ ಮಾತು ಕೂಡ ಕೊಟ್ಟಿದ್ದಾರೆ. ಕ್ವಾಲಿಟಿ ಕೆಲಸ ಕೂಡ ಮಾಡ್ತಾರೆ. ವಿಶೇಷವಾಗಿ ಇವತ್ತಿನ ಪೂಜೆ ಕಾರ್ಯಕ್ರಮ ಇದು ಮುಖ್ಯಮಂತ್ರಿ ಬಂದು ಮಾಡಬೇಕಾಗಿದ್ದಂಥದ್ದು. ಮತ್ತೆ ಮುಖ್ಯಮಂತ್ರಿ ಬರ್ತಾರೆ, ಮುಖ್ಯಮಂತ್ರಿ ಡೇಟನ್ನು ಫಿಕ್ಸ್ ಮಾಡಿಸ್ಕೊಂಡು ಏನು ಇನ್ನೂ ಉಳಿದಂಥ ಫ್ಲೈಓವರು, 4 ಲೈನು, ಹಾಸ್ಪಿಟಲ್ಲು, ಏನಪ್ಪ ಬಸ್ ಸ್ಟ್ಯಾಂಡು ಎಲ್ಲ ಕೂಡ ತಾಲೂಕಲ್ಲಿ ಎಲ್ಲೆಲ್ಲಿ ಗುದ್ದಲಿ ಪೂಜೆ ಮಾಡಿ ಆದಷ್ಟು ಬೇಗನೆ.
ಹೌದು, ಬೆಸ್ಟ್.
ಏನೋ ಕೌಂಟಿಂಗ್ 5 6 ಅಂತಾರೆ, ಕೌಂಟಿಂಗ್ ನೋಡ್ಕೋತೀನಿ, ಏನೂ ಆಗಲ್ಲ, ಏನೂ ತೊಂದರೆ ಆಗಲ್ಲ.
ಏನು ತೊಂದರೆ ಆಗಲ್ಲ.
ತಿರುಕಿನ ಕನಸು ಕನಸಾಗೆ ಉಳ್ತದೆ, ಆ ಕನಸು ಅವರು ನನಸಾಗಲ್ಲ, ನಮಗೇನೋ ಅನುಮಾನವಿಲ್ಲ. ಆದಷ್ಟು ಬೇಗನೆ ಕೌಂಟಿಂಗ್ ಮುಗಿಸ್ಕೊಂಡು ಮುಖ್ಯಮಂತ್ರಿ ಡೇಟನ್ನು ತಗೊಂಡು ಮುಖ್ಯಮಂತ್ರಿ ಮುಖಾಂತರ ಕಾರ್ಯಕ್ರಮವನ್ನ ಎಲ್ಲ ವರ್ಕ್ಸನ್ನು ಪ್ರಾರಂಭ ಮಾಡಿಸೋದಕ್ಕೆ ಕೆಲಸ ಮಾಡಿಸ್ತೀನಿ. ವಿಶೇಷವಾಗಿ ನಮ್ಮ ಅಧಿಕಾರಿಗಳು ಕೂಡ ನಾನು ಹೇಳೋದು, ಏನು ಕೆಲಸ ಮಾಡಬೇಕು ಅಂತೀವೋ ಫಾಸ್ಟ್ ಮಾಡಿ. ಕಸ ತೆಗೆಯೋದು ನೋಡ್ತಾ ಇದ್ದೀನಿ ಫೇಸ್ಬುಕ್, ವಾಟ್ಸಪ್. ಸ್ವಲ್ಪ ನಿದ್ದೆ ಹೋಗ್ಬೇಡ್ರಿ, ರಾತ್ರಿ ಆಗಲೂ ನಿಮ್ಮ ಟೈಮಿಂಗ್ ಇರಲ್ಲ. ಏನು ಮಾಡಿಸೋದು ಕೆಲಸ ಮಾಡ್ಬೇಕು ನೀವು. ಇಲ್ಲಾಂದ್ರೆ ನಾನು ವಾಟ್ಸಪ್ಪು ಫೇಸ್ಬುಕ್ಕಲ್ಲಿ ನೋಡ್ತಾ ಇರ್ತೀನಿ, ಪಾಪ ರಾಜಣ್ಣ ಒಬ್ಬನು ಅದು ಇದು ಆಗ್ತಾ ಇರ್ತಾನೆ, ಪಾಪ ಅಟೆಂಡ್ ಮಾಡ್ತಾ ಇರ್ತಾನೆ. ಎಲ್ಲ ಕೌನ್ಸಿಲರ್ಸ್ ರಿಕ್ವೆಸ್ಟ್ ಮಾಡೋದು, ಅಧಿಕಾರಿಗಳು ರಿಕ್ವೆಸ್ಟ್ ಮಾಡೋದು. ಮಳೆ ಬಿದ್ದಿದೆ, ಕಸದಲ್ಲಿ ರಾಶಿ ಬಿಡ್ಬೇಡ್ರಿ, ಆದಷ್ಟು ಬೇಗನೆ ಎಲ್ಲೆಲ್ಲಿ ಕಸ ಬಿದ್ದಿದೆಯೋ ಆ ಕಸಗಳನ್ನ ಖಾಲಿ ಮಾಡ್ತೀವಿ.
ಹೌದು.
ಡೆವಲಪ್ಮೆಂಟ್ಸು ಸ್ಟಾರ್ಟ್ ಆಗಿದೆ ಮತ್ತು ಎಲ್ಲ ಕೆಲಸಗಳು ಪ್ರಾರಂಭ ಮಾಡೋದು. ನಮಸ್ಕಾರ ಅಧ್ಯಕ್ಷ.